ಕೇಂದ್ರ ಹಣಕಾಸು ಆಯೋಗ ಅಂತ ಕರಿತೀವಿ. ಏನಿದು ಕೇಂದ್ರ ಹಣಕಾಸು ಆಯೋಗ? ವಿವಿಧ ಮೂಲಗಳಿಂದ ಸಂಗ್ರಹವಾದ ತೆರಿಗೆ. ವಿವಿಧ ಮೂಲ ಅಂದ್ರೆ ಯಾವುದು? ನಮ್ಮ ಹತ್ರ ಬೇರೆ ಟ್ಯಾಕ್ಸ್ ಇತ್ತಲ್ವ, GST ಇಂದ ಆಗಿರ್ಬೋದು. ಈ ವಿವಿಧ ಮೂಲಗಳಿಂದ ಸಂಗ್ರಹವಾದ ತೆರಿಗೆಯನ್ನ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಹಂಚಿಕೆ ಮಾಡಲು, ಅದೆರಡರ ಮಧ್ಯೆ ಹಂಚಿಕೆ ಮಾಡಲು, VVIMP ಈ ವರ್ಡ್ಸ್ ನೆನಪಿರ್ಬೇಕು. ಇವುಗಳ ಮಧ್ಯೆ ಹಂಚಿಕೆ ಮಾಡಲು ಸಂವಿಧಾನದಲ್ಲಿ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ ನಮಗೆ ಹಂಚಬೇಕು ಹೇಳುತ್ತೆ. ಯಾವುದ್ರ ಮೂಲಕ ಹೇಳುತ್ತೆ? ಕೇಂದ್ರ ಹಣಕಾಸು ಆಯೋಗವನ್ನ ಸ್ಥಾಪಿಸಲಾಗತ್ತೆ. ವಿಶೇಷವಾಗ್ಬಿಟ್ಟು ಇದ್ರ ಮೇಲೆ ಏನ್ ಕ್ವಶನ್ ಕೇಳ್ತಾನೆ, ಕೇಂದ್ರ ಹಣಕಾಸು ಆಯೋಗ ಅಥವಾ ಹಣಕಾಸು ಆಯೋಗ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಹೌದು ಅಲ್ವೋ ಅಂತ ಕೇಳ್ತಾನೆ. ಸಾಂವಿಧಾನಿಕ ಸಂಸ್ಥೆ ಅಂತ ಕರಿತೀವಿ ಇದನ್ನ. ನೆಕ್ಸ್ಟ್ UPSC ನಲ್ಲಿ ಕೇಳಿದ್ದೇನಂದ್ರೆ, ಈ ಹಣಕಾಸು ಆಯೋಗದಲ್ಲಿ ಒಟ್ಟು ಎಷ್ಟು ಜನ ಮೆಂಬರ್ಸ್ ಇರ್ತಾರೆ ಅಂತ ಕೇಳಿದ್ದಾರೆ. 1+4 ಅಂತ ಕರಿತೀವಿ. ಇವ್ರು ತಮ್ಮ ಅಧಿಕಾರಾವಧಿ ಎಷ್ಟು ಅಂತ ಕೇಳಿದಾನೆ ಒಂದು ಎಕ್ಸಾಮ್ ನಲ್ಲಿ. ಎಷ್ಟು ಅಧಿಕಾರಾವಧಿ? 5 ವರ್ಷ. ಕೇಂದ್ರ ಹಣಕಾಸು ಆಯೋಗದ ಬಗ್ಗೆ ಮಾತಾಡ್ತಿದ್ದೀನಿ. 5 ವರ್ಷ ಅಧಿಕಾರ. ತಮ್ಮ ರಾಜೀನಾಮೆಯನ್ನ ಯಾರಿಗೆ ಕೊಡ್ಬೇಕು ಅಂತ ಕೇಳ್ತಾರೆ ರಾಷ್ಟ್ರಪತಿ. ತಮ್ಮನ್ನ ಆಯ್ಕೆ ಮಾಡೋರು ಯಾರು ಅಂತ ಕೇಳ್ತಾರೆ ರಾಷ್ಟ್ರಪತಿ. ಇದು ಅರ್ಥ ಆಗತ್ತೆ. ಆದರೆ KAS exam ನಲ್ಲಿ ಕೇಳಿದ್ದೇನೆಂದ್ರೆ, ಹಣಕಾಸು ಆಯೋಗವು ತನ್ನ ವರದಿಯನ್ನ ಯಾರಿಗೆ ಕೊಡಬೇಕು ಅಂತ ಕೇಳಿದ್ದಾರೆ. ಫಸ್ಟ್ ಆಪ್ಷನ್ ರಾಷ್ಟ್ರಪತಿ, ಎರಡನೇ ಆಪ್ಷನ್ ಪ್ರಧಾನಮಂತ್ರಿ, ಮೂರನೇ ಆಪ್ಷನ್ ಉಭಯ ಸದನಗಳಲ್ಲಿ, ನಾಲ್ಕನೇ ಆಪ್ಷನ್ ಪಾರ್ಲಿಮೆಂಟ್ ಇದರಲ್ಲಿ ಲೋಕಸಭೆಯಲ್ಲಿ. ತನ್ನ ವರದಿಯನ್ನ 2 ಬಾರಿ ಕ್ವಶನ್ KAS exam ನಲ್ಲಿ ತನ್ನ ವರದಿಯನ್ನ ಯಾರಿಗೆ ಕೊಡ್ಬೇಕು ಅಂತ ಕೇಳಿದ ಕ್ವಶನ್ ಇದು. ಯಾರಿಗೆ? ಉಭಯ ಸದನ, ಪಾರ್ಲಿಮೆಂಟ್, ರಾಷ್ಟ್ರಪತಿ, ಪ್ರಧಾನಮಂತ್ರಿ ಎಲ್ಲ ಇವುಗಳನ್ನೇ ಚರ್ಚೆ ಮಾಡೋಣ. ಇದು ಬಹಳ ಇಂಪಾರ್ಟೆಂಟ್ ಇದೆ ನೋಡಿ. ಹಣಕಾಸು ಆಯೋಗ ನಮಗೆ ಎಷ್ಟು ಗೊತ್ತಾಯ್ತು? ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟ ಕಲಿತೀವಿ. ಹಣಕಾಸು ಆಯೋಗ ಒಂದು ಸಂವಿಧಾನಬದ್ಧ ಸಂಸ್ಥೆ ಹೌದಂತೆ. ಯಾಕೆ ಹೌದು? ಏನಿದೆ ಆರ್ಟಿಕಲ್ ವಿಧಿ ಇದೆ. ಎಷ್ಟನೇ ಆರ್ಟಿಕಲ್ ಹೇಳುತ್ತೆ? 280ನೇ ಆರ್ಟಿಕಲ್ ನ ಪ್ರಕಾರ VVAMP, ಕೆಲವೊಂದು ವರ್ಡ್ಸ್ ಗಳು ನಮಗೆ ನೆನಪಿರ್ಲಿ. 280ನೇ ಆರ್ಟಿಕಲ್ ಪ್ರಕಾರ ನಿಮಗೆ ಇದ್ರ ಬಗ್ಗೆ ಕಾನ್ಸ್ಟಿಟ್ಯೂಷನ್ ಪಾಠ ಮಾಡಿದ್ದಾರೆ. ಸರಿ, ನಾನು ನನ್ನ ಎಕನಾಮಿಕ್ಸ್ ನ ಪರ್ಪಸ್ ನಲ್ಲಿ ನನಗೆ ಎಕನಾಮಿಕ್ಸ್ ನ ಸಂಬಂಧಪಟ್ಟಾಗ ನೋಡೋದಾದ್ರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಆದಾಯ ಸಂಪನ್ಮೂಲವನ್ನ VVAMP UPSC ನಲ್ಲಿ ನೇರವಾಗಿ ಕೇಳಿದ ಕ್ವಶನ್ ಏನಂದ್ರೆ, ಕೇಂದ್ರ ಹಣಕಾಸು ಆಯೋಗದ ಕೆಲಸ ಏನು ಅಂತ ಕೇಳಿದ್ದಾರೆ. ಗೊತ್ತಿರ್ಲಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಆದಾಯ ಸಂಪನ್ಮೂಲವನ್ನು ಹಂಚಿಕೆ ಮಾಡಬೇಕು.
ಇದೆಲ್ಲಾದ್ರೆ ಕಾನ್ಸ್ಟಿಟ್ಯೂಷನ್ ಬಾಡಿ ಆಗ್ತಿರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಕೇಂದ್ರ ಮತ್ತು ರಾಜ್ಯದ ಮಧ್ಯದಲ್ಲಿ ಯಾವಾಗ್ಲೂ ಯುದ್ಧಗಳೇ ನಡೀತಿತ್ತೇನೋ. ಅಂದ್ರೆ ನನಗೆ ಯಾಕೆ ಕಡಿಮೆ ಕೊಟ್ರಿ, ನನಗೆ ಯಾಕೆ ಹೆಚ್ಚು ಕೊಟ್ರಿ ಅನ್ನೋದನ್ನ, ಹೆಚ್ಚು ಕೊಟ್ರಿ ಕೇಳಲ್ಲ, ಕಡಿಮೆ ಯಾಕೆ ಕೊಟ್ರಿ ಅನ್ನೋದು ಚರ್ಚೆ ನಡೀತಿತ್ತು. ಈಗ ಅದಕ್ಕೋಸ್ಕರ ಇವುಗಳನ್ನ ಕಾಪಾಡೋದಕ್ಕೋಸ್ಕರ ಆಗ್ಲೇ ಕಾನ್ಸ್ಟಿಟ್ಯೂಷನ್ ಮಾಡ್ತಾ ಅಂತ ಬ್ಯೂಟಿ, ಕಾನ್ಸ್ಟಿಟ್ಯೂಷನ್ ನ ಬ್ಯೂಟಿ. ಉದ್ದೇಶಕ್ಕಾಗಿ, ಯಾವ ಉದ್ದೇಶಕ್ಕಾಗಿ? ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಆದಾಯ ಸಂಪನ್ಮೂಲವನ್ನು ಹಂಚಿಕೆ ಮಾಡಬೇಕು. ಆದಾಯ ಹೇಗ್ ಬಂತು ನಮಗೆ ಗೊತ್ತಿದೆ, ಟ್ಯಾಕ್ಸ್ ನಿಂದ ಕಲೆಕ್ಟ್ ಆಯ್ತು. ಈ ಹಂಚಿಕೆಯನ್ನ ಮಾಡುವ ಉದ್ದೇಶಕ್ಕೆ ಭಾರತ ಸಂವಿಧಾನದ, ನಮ್ಮ ಸಂವಿಧಾನದ 280ನೇ ಆರ್ಟಿಕಲ್ ನಲ್ಲಿ, 280, 280ನೇ ಆರ್ಟಿಕಲ್ ನಲ್ಲಿ ಭಾರತದ ರಾಷ್ಟ್ರಪತಿಗಳು, ಗೊತ್ತಿರ್ಲಿ, ಭಾರತದ ರಾಷ್ಟ್ರಪತಿಗಳು ಹಣಕಾಸು ಆಯೋಗವನ್ನ, ಈ ಫಿನಾನ್ಸ್ ಕಮಿಷನ್ ಅನ್ನ ಪ್ರತಿ 5 ವರ್ಷಕ್ಕೊಮ್ಮೆ, ಪ್ರತಿ 5 ವರ್ಷಕ್ಕೊಮ್ಮೆ ರಚಿಸಲು ಅವಕಾಶ ಇರುತ್ತೆ. 5 ವರ್ಷಕ್ಕೊಮ್ಮೆ ಇದನ್ನ ರಚಿಸುವಂತದ್ದು. ಈ ರಚನೆ ಹೇಗಿರುತ್ತೆ ಅಂತ ಕೇಳಿದ್ರೆ, ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಾಗೆ, ಈ ಹಣಕಾಸು ಆಯೋಗ ನಮಗೆ ಗೊತ್ತಿದೆ, ನವೆಂಬರ್ 22 1951ರಲ್ಲಿ ಇದು ರಚನೆ ಆಗುತ್ತೆ. ಈ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಾಗೆ VVIMP, ಇದರಲ್ಲಿ 1+4 ಅಂತ ನೆನ್ಪಿಟ್ಕೊಳ್ಳಿ, 1+4 ಅಂತ ಕರಿತೀವಿ. ಏನ್ 1+4 ಅಂತ ಕೇಳಿದ್ರೆ, ಒಬ್ಬ ಅಧ್ಯಕ್ಷ, 4 ಜನ ಸದಸ್ಯರಿರ್ತಾರೆ. ನಿಮಗೆ ಹೀಗೆ ನೆನಪು ಬಹಳ ಈಸಿಯಾಗಿರುತ್ತೆ. 5 ಜನ ಅಂತ ಹೇಳಿದಾಗ ಕೆಲವೊಂದ್ಸಲಿ ಎಕ್ಸಾಮ್ ನಲ್ಲಿ 5ರಿಂದ 8 ಏನೇನೋ ಆಗುತ್ತೆ. 1+4 ಅಂತ ನೆನ್ಪಿಟ್ಕೊಳ್ಳಿ. ಒಬ್ಬ ಅಧ್ಯಕ್ಷ, 4 ಜನ ಸದಸ್ಯರನ್ನ ಒಳಗೊಂಡಿರುತ್ತೆ. ಇವರುಗಳನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಹಣಕಾಸು ಆಯೋಗವನ್ನ ರಾಷ್ಟ್ರಪತಿ ನೇಮಕವನ್ನು ಮಾಡ್ತಾರೆ. ಹಾಗಾದ್ರೆ ಈ ಹಣಕಾಸು ಆಯೋಗ ಏನಿದೆ, ಟೋಟಲ್ ಎಷ್ಟು ಹಣಕಾಸು ಆಯೋಗಗಳಾಗಿದೆ? 20, 25 ಎಷ್ಟು ಇರ್ಬೇಕಲ್ವಾ? ಎಷ್ಟು? 16 ಹಣಕಾಸು ಆಯೋಗಗಳಾಗಿದೆ. ಪ್ರೆಸೆಂಟ್ ರನ್ನಿಂಗ್ ಇರುವಂತ ಹಣಕಾಸು ಆಯೋಗ ಎಷ್ಟು? 15ನೇ ಹಣಕಾಸು ಆಯೋಗ ರನ್ನಿಂಗ್ ಅಲ್ಲಿ. ಇಲ್ಲಿ ನೆಕ್ಸ್ಟ್ ನೋಡೋದಾದ್ರೆ ನೋಡಿ, ಈ ಹಣಕಾಸು ಆಯೋಗದ ಕಾರ್ಯಗಳು, ಫಂಕ್ಷನ್ಸ್ ಅನ್ನ ನೋಡೋದಾದ್ರೆ, ನಿಯಮಗಳನ್ನ ಅನುಸರಿಸಿ ಕೆಲವೊಂದು ಕ್ರೈಟೀರಿಯಾ, ಮಾನದಂಡಗಳನ್ನು ಇಟ್ಕೊಂಡಿದೆ. 6 ಮಾನದಂಡಗಳು ವಿಶೇಷವಾಗಿ ಕಂಡು ಬರುತ್ತೆ. ಆ ಮಾನದಂಡಗಳನ್ನ ಇಟ್ಕೊಂಡು ಅನುಸರಿಸಿ ಕೇಂದ್ರವು ಭಾರತದ ಸಂಚಿತ ನಿಧಿಯಿಂದ, ನಮ್ಮ ಕನ್ಸಾಲಿಡೇಟ್ ಫಂಡ್ ಏನಿದೆ, ಈಗ ಬಂದಿರುವಂತ ಟ್ಯಾಕ್ಸ್, ಕಲೆಕ್ಟ್ ಆಗಿರುವಂತ ಟ್ಯಾಕ್ಸ್ ಗಳೆಲ್ಲ ಎಲ್ಲಿಗೆ ಹೋಗ್ಕೂರತ್ತೆ? ಈ ಸಂಚಿತ ನಿಧಿಗೆ ಹೋಗಿರುತ್ತೆ. ಈ ಸಂಚಿತ ನಿಧಿಯಿಂದ ರಾಜ್ಯಗಳಿಗೆ ಅನುದಾನ ಹಂಚಿಕೆ ಮಾಡುವ ಬಗ್ಗೆ ಶಿಫಾರಸನ್ನು ಇವ್ರು ಕೊಡ್ತಾರೆ. ಈಗ ಬಂತು ಹಣ, ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡಿದೀರಾ, ಈಗ ಕೊಡಬೇಕು, ಎಷ್ಟು ಕೊಡಬೇಕು, ಯಾವ ರಾಜ್ಯಕ್ಕೆ ಎಷ್ಟು ಕೊಡಬೇಕು, ಹೇಗ್ ಕೊಡಬೇಕು ಅನ್ನೋದನ್ನ ಈ ಹಣಕಾಸು ಆಯೋಗ ತೀರ್ಮಾನ ಮಾಡುತ್ತೆ. ವೆರಿ ಇಂಪಾರ್ಟೆಂಟ್. ಇವ್ರ ಕೆಲ್ಸನೇ ಇಷ್ಟು. ಏನ್ ಇವ್ರ ಕೆಲಸ? ಕಲೆಕ್ಟ್ ಆಗಿರುವಂತ ಹಣವನ್ನ ಕೇಂದ್ರ ಮತ್ತು ರಾಜ್ಯಕ್ಕೆ ಹಣಕಾಸನ್ನ ಹಂಚಿಕೆ ಮಾಡುವಂತ ಕೆಲಸವನ್ನ ಇವ್ರು ಮಾಡ್ತಾರೆ.
ಉತ್ತಮ ಹಣಕಾಸು ಸ್ಥಿತಿಯನ್ನ ಕಾಪಾಡೋದು, ದೇಶದಲ್ಲಿ ಒಂದೊಳ್ಳೆ ಏನು ಹಣಕಾಸು ಸ್ಥಿತಿಯನ್ನ ಕಾಪಾಡಬೇಕು. ರಾಷ್ಟ್ರಪತಿ ಕೇಳುವ ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಸಲಹೆಯನ್ನ ಕೊಡೋದು. ನಿಮಗೆ ಸ್ಪೆಷಲಿ 143ನೇ ಆರ್ಟಿಕಲ್ ಇದೆ, ಸುಪ್ರೀಂ ಕೋರ್ಟ್ ಜಡ್ಜ್ ಮತ್ತೆ ರಾಷ್ಟ್ರಪತಿಗಳು ಸಲಹೆಯನ್ನ ಪಡ್ಕೊಳ್ಳೋದು. ಇಲ್ಲಿ ಹಣಕಾಸು ಆಯೋಗ ರಾಷ್ಟ್ರಪತಿ ಕೇಳುವ ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಸಲಹೆಯನ್ನ ಕೊಡುವಂತ ಕೆಲಸವನ್ನ ಇವ್ರು ಮಾಡುದು. ಅಂದ್ರೆ ರಾಷ್ಟ್ರಪತಿ ಕೇಳ್ತಾರೆ, ನೋಡಿ ನಮ್ಮ ರಾಷ್ಟ್ರದಲ್ಲಿ ಕೋವಿಡ್ ಇದೆ, ಏನ್ ಮಾಡ್ಬೇಕು, ತುಂಬಾ ಕಷ್ಟ ಆಗ್ತಿದೆ, ರಾಜ್ಯಗಳು ನಡ್ಸೋಕ್ ಆಗ್ತಿಲ್ಲ, ದುಡ್ಡಿಲ್ಲ, ಜನರ ಹತ್ರ ದುಡ್ಡಿಲ್ಲ, ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಅಥವಾ ಇನ್ನೊಂದೇನೋ ಸಮಸ್ಯೆ ಬಂತು ಕೇಳಿದ್ರೆ, ಯುದ್ಧಗಳು ಬಂತು, ಆ ಸಂದರ್ಭದಲ್ಲಿ ಹಣಕಾಸು ಆಯೋಗ ಅವರಿಗೆ ಇನ್ಫಾರ್ಮೇಶನ್ ಕೊಡ್ಬೇಕು, ಚರ್ಚೆನ ಮಾಡ್ತಾರೆ. ಇದ್ರ ಜೊತೆಗೆ ಭಾರತದಲ್ಲಿ ವಿವಿಧ ರಾಜ್ಯಗಳ ನಡುವೆ ಸಂಪನ್ಮೂಲ ಹಂಚಿಕೆಯನ್ನ ಇವರ ಶಿಫಾರಸಿನ ಮೇರೆಗೆ ಮಾಡ್ತಾರೆ. ಯಾಕೆ ಉತ್ತರ ಪ್ರದೇಶಕ್ಕೆ 17 ರೂಪಾಯಿ, ಯಾಕೆ ಬಿಹಾರಕ್ಕೆ 10 ರೂಪಾಯಿ, ಯಾಕೆ ನಮಗೆ 3 ರೂಪಾಯಿ ಅಂತ ಕೇಳಿದ್ರೆ, ವಿವಿಧ ರಾಜ್ಯಗಳ ನಡುವೆ ಸಂಪನ್ಮೂಲಗಳ ಹಂಚಿಕೆಯನ್ನ ಇವರ ಶಿಫಾರಸೇ ಆಗಿರುತ್ತೆ. ಇವ್ರು ರೆಕಮೆಂಡ್ ಏನ್ ಮಾಡ್ತಾರೋ ಅದೇ ಅಂತಿಮವಾಗಿರುತ್ತೆ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ತೆರಿಗೆ ವಿತರಣೆಯ ಬಗ್ಗೆ ಹಣಕಾಸು ಆಯೋಗವು ತನ್ನ ವರದಿಯನ್ನ ಪ್ರಧಾನಮಂತ್ರಿಗೂ ಅಲ್ಲ, ಲೋಕಸಭೆಗೂ ಅಲ್ಲ, ಅಥವಾ ಉಭಯ ಸದನಕ್ಕೂ ಅಲ್ಲ, ಯಾರಿಗೆ ಕೊಡ್ತಾರೆ? ರಾಷ್ಟ್ರಪತಿ ಕೊಡ್ತಾರೆ. ಹಾಗಾದ್ರೆ ತನ್ನ ರಾಜೀನಾಮೆಯನ್ನು ಯಾರಿಗೆ ಕೊಡ್ತಾರೆ? ರಾಷ್ಟ್ರಪತಿಗೆ ತನ್ನ ರಾಜೀನಾಮೆಯನ್ನ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಗೊತ್ತಿರ್ಲಿ, ಕಾನ್ಸ್ಟಿಟ್ಯೂಷನ್ ನ ಸ್ವಲ್ಪ ಈಸಿಯಾಗಿ ಕಲಿಬೇಕು. ನಿಮಗೆ ತುಂಬಾ ಬರುತ್ತೆ, CAG ಅದು ಇದು ತುಂಬಾ ಜನ ಬರ್ತಾರೆ, ಈಸಿಯಾಗಿ ನೆನಪಿರ್ಲಿ, ನಿಮ್ಗೆ ನೆನಪಿರೋ ದೃಷ್ಟಿಯಿಂದ ಹೇಳ್ತೀನಿ, ಕನ್ಫ್ಯೂಸ್ ಆಗತ್ತೆ ಬಹಳಷ್ಟು ಜನಕ್ಕೆ. ಯಾರು ಯಾರನ್ನ ನೇಮಕ ಮಾಡ್ತಾರೋ ಅವರು ಅವರಿಗೆ ಕೊಡುವಂತ ಪದ್ಧತಿ ಜಾಸ್ತಿ ಇದೆ. ಹಾಗಂತ ಎಲ್ರೂ ಅಲ್ಲ, ಜಾಸ್ತಿ ಇದೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ಸ್ಪೀಕರ್ ತನ್ನ ರಾಜೀನಾಮೆಯನ್ನ ಇವ್ರು ರಾಜ್ಯಪಾಲರವರನ್ನ ನೇಮಕ ಮಾಡಿದ್ರು, ತನ್ನ ಯಾರಿಗೆ ಕೊಡ್ಬೇಕು ಅವರು? ಉಪ ಸ್ಪೀಕರಿಗೆ ಕೊಡ್ಬೇಕು, ಡೆಪ್ಯೂಟಿ ಸ್ಪೀಕರಿಗೆ ಕೊಡ್ಬೇಕಾಗತ್ತೆ. ಇಲ್ಲೊಂದು ಕಾನ್ಸೆಪ್ಟ್ ಗಳನ್ನ ಅರ್ಥ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಯಾರು ಯಾರಿಗೆ ನೇಮಕವನ್ನು ಮಾಡಿರ್ತಾರೋ ಅವರಿಗೆ ಕೊಡ್ತಾರೆ. ರಾಷ್ಟ್ರಪತಿ ಆಯ್ಕೆ ಮಾಡಿರ್ತಾರೆ ಇವರನ್ನ, ರಾಷ್ಟ್ರಪತಿಗೆ ತನ್ನ ರಾಜೀನಾಮೆಯನ್ನ ಕೊಡ್ಬೇಕು. ಜೊತೆಗೆ ನೋಡಿ, ಇಲ್ಲಿ ನಮಗೆ ಕೆಲವೊಂದು ಕನ್ಫ್ಯೂಸ್ಗಳಿದೆ, ಕೆಲವೊಂದು ಪುಸ್ತಕದಲ್ಲಿ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಏನಾಗತ್ತೆ, ಈಗಾಗ್ಲೇ 15ನೇ ಹಣಕಾಸು ರನ್ನಿಂಗ್ ಅಲ್ಲಿ ಇದೆ, 16ನೇ ಹಣಕಾಸು ಆಯೋಗವನ್ನ ರಚನೆಯನ್ನ ಮಾಡಿದೀವಿ. ಈಗ ಏನಾಗುತ್ತೆ ನೋಡಿ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. 1ರಿಂದ 10 ಹಣಕಾಸು ಆಯೋಗದವರೆಗೆ, 1ರಿಂದ 10ನೇ ಹಣಕಾಸು ಆಯೋಗದವರೆಗೆ, ಇವತ್ತು ಟೋಟಲ್ 16 ಇದೆ. 1ರಿಂದ 10 ಹಣಕಾಸು ಆಯೋಗದವರೆಗೆ ಏನೋ ಒಂದು ವಿಶೇಷ ನಡೆದಿತ್ತು. ಏನು ಅಂತ ಕೇಳಿದ್ರೆ, ಹಣಕಾಸು ಆಯೋಗದವರೆಗೆ ಕೇವಲ 2 ತೆರಿಗೆಗಳಿಂದ ಬಂದಂತಹ ಆದಾಯವನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದೊಂದಿಗೆ ಹಂಚಿಕೆ ಮಾಡ್ತಿತ್ತು. ಏನಾಗ್ತಿತ್ತು, 1ರಿಂದ 10ರವರೆಗೆ ಈ ಎಲ್ಲಾ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಕೇವಲ 2 ತೆರಿಗೆಗಳಿಂದ ಬಂದಂತ ಆದಾಯವನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದೊಂದಿಗೆ ಹಂಚಿಕೆ ಮಾಡುತ್ತೆ. ಎಲ್ಲಾ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳೋದು.
ರಿಟರ್ನ್ ಅನ್ನ ಕೊಡ್ತಾ ಎರಡು ಟ್ಯಾಕ್ಸ್ ಅನ್ನ ಮಾತ್ರ ಲೆಕ್ಕ ಹಾಕ್ತಿದ್ದು, ಇನ್ಕಮ್ ಟ್ಯಾಕ್ಸ್ ಮತ್ತು ಎಕ್ಸೈಸ್ ಡ್ಯೂಟಿ ಏನಿದೆ ಅದರಿಂದ ಮಾತ್ರ ಹಂಚಿಕೆ ಮಾಡ್ತಿದ್ದಿದ್ದು. ಆ 1ರಿಂದ 10ರವರೆಗೆ ನಡೆದಿದ್ದು. 1ರಿಂದ 10ನೇ ನಿಮಗೆ ಎಕ್ಸಾಮ್ ನಲ್ಲಿ ಕೆಲವೊಂದು ಎಕ್ಸಾಮ್ ನಲ್ಲಿ ನೇರ ಕೇಳ್ತಾನೆ, KC Pant ಎಷ್ಟನೇ ಹಣಕಾಸು ಆಯೋಗದ ಅಧ್ಯಕ್ಷರು, NKP Salve ಎಷ್ಟನೇ ಅಧ್ಯಕ್ಷರು, IK Chand ಎಷ್ಟನೇ, ಈ ತರ ಎಲ್ಲ ಕೇಳ್ತಾರೆ. ಬಟ್ ಗೊತ್ತಿರ್ಲಿ, ಅದನ್ನು ಕ್ಲಿಯರ್ ಮಾಡೋಣ. 1ರಿಂದ 10ನೇ ಹಣಕಾಸು ಆಯೋಗದವರೆಗೆ ನಡೆದಿದ್ದೇನು ಅಂತ ಕೇಳಿದ್ರೆ, ಕೇವಲ ಎರಡು ತೆರಿಗೆಗಳಿಂದ ಬಂದಂತಹ ಆದಾಯವನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದೊಂದಿಗೆ ಹಂಚಿಕೆ ಮಾಡ್ತಾರೆ. ಬರೀ ಎರಡನ್ನ, ಎಲ್ಲದನ್ನ ತಗೊಳ್ಳೋದು, ವಾಪಸ್ ಕೊಡ್ತಾ ಎರಡು ಟ್ಯಾಕ್ಸ್ ಅನ್ನ ಮಾತ್ರ ಕೊಡ್ತಿದೆ. ಈಗೇನಾಗುತ್ತೆ, ಈಗ ಗೊತ್ತಿದೆ ನಮಗೆ ರಾಜ್ಯಗಳು ಸುಮ್ಮನೆ ಒಪ್ಕೊಳ್ಳಲ್ಲ. ಏನಾಗುತ್ತೆ, ರಾಜ್ಯಗಳು ಬಹಳಷ್ಟು ಚರ್ಚೆ ಮಾಡುತ್ತೆ. ಅವ್ರು ಹೇಳ್ತಾರೆ, ರಾಜ್ಯಗಳೇನ್ ಮಾಡುತ್ತೆ ಇದಕ್ಕೆ ಸಂಬಂಧಿಸಿದಂತೆ, ನೀವು ನಮಗೆ ನಮ್ಮ ಹತ್ರ ಎಲ್ಲಾ ಟ್ಯಾಕ್ಸ್ ಅನ್ನ ತಗೊಳ್ತೀರಾ, ನಮಗೆ ಕೊಡುವಂತ ರಿಟರ್ನ್ ಕೊಡೋದು ನೀವು ಎರಡರಿಂದ ಮಾತ್ರ ಕೊಡ್ತೀರಾ. ಯಾವ್ದಲ್ಲ, ಒಂದು ಇನ್ಕಮ್ ಟ್ಯಾಕ್ಸ್ ಮತ್ತು ಎಕ್ಸೈಸ್ ಡ್ಯೂಟಿಯಿಂದ ಮಾತ್ರ ನಮಗೆ ರಿಟರ್ನ್ ಕೊಡ್ತೀರಾ. ನಾವು ರಾಷ್ಟ್ರವನ್ನು ಹೇಗ್ ನಡ್ಸೋದು? ನಮ್ಮ ಹತ್ರ ಇರುವಂತ ಹಣವನ್ನ ನೀವು ತಗೊಂಡು ಹೋಗ್ತಿದ್ದೀರಾ, ನಮ್ಮ ರಾಷ್ಟ್ರ ನಮ್ಮ ರಾಜ್ಯವನ್ನು ಹೇಗ್ ನಡ್ಸೋದು? ಕಷ್ಟ ಆಗತ್ತೆ. ರಾಜ್ಯ ನಡೆಸೋದಕ್ಕೆ ಬಹಳ ಸಂಕಷ್ಟದ ಪರಿಸ್ಥಿತಿಯಾಗಿದೆ, ನಮ್ಮ ಹತ್ರ ಯೋಜನೆಗಳು ಮಾಡೋದಕ್ಕಾಗಲ್ಲ, ನಾವು ಬಹಳ ಕಷ್ಟ ಆಗತ್ತೆ ಅನ್ನೋ ದೃಷ್ಟಿಯಿಂದ ರಾಜ್ಯಗಳು ಕ್ವಶನ್ ಮಾಡುತ್ತೆ ಕೇಂದ್ರ ಸರ್ಕಾರಕ್ಕೆ. ಆಗ ಅಲ್ಲೇನಾಗತ್ತೆ ಅನ್ನೋದು ಕೇಳಿದ್ರೆ, ರಾಜ್ಯ ಸರ್ಕಾರಗಳು ಹಣಕಾಸು ಸಂಪನ್ಮೂಲಗಳ ತೀವ್ರ ಕೊರತೆಯನ್ನ ಎದುರಿಸುತ್ತೆ. ತುಂಬಾ ಎಲ್ಲಿ ತನಕ ಅಂತ ಕೇಳಿದ್ರೆ, ಕೇಂದ್ರದ ಹತ್ರ ಕ್ವಶನ್ ಮಾಡೋದಕ್ಕೆ ಎಲ್ಲಾ ರಾಜ್ಯಗಳು ಎದುರುತ್ತೆ. ಆದ್ರೂ ಇಲ್ಲೇನಾಗುತ್ತೆ, ರಾಜ್ಯಗಳು ನಡ್ಸೋದಕ್ಕೆ ಸಾಧ್ಯವಾಗಲ್ಲ. ಟ್ಯಾಕ್ಸ್ ಅನ್ನ ಎಲ್ಲಾ ನೀವು ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀರಾ, ಎರಡು ಟ್ಯಾಕ್ಸ್ ಅನ್ನ ಕೊಡ್ತೀರಾ ಅಂದ್ರೆ ಈಗಾದ್ರೆ 3 ರೂಪಾಯಿ ಸಿಗ್ತಿದೆ 100 ರೂಪಾಯಿಗೆ, ಆ ಸಂದರ್ಭದಲ್ಲಿ ಅದು ಸಿಗ್ತಿರ್ಲಿಲ್ಲ, ಬಹಳ ಕಡಿಮೆ ಇತ್ತು. ಇದನ್ನ ಎದುರಿಸಿದಂತ ಸಂದರ್ಭದಲ್ಲಿ 2000ದಲ್ಲಿ ಒಂದೇನ್ ಮಾಡ್ತಾರೆ, ಒಂದು ಅಮೆಂಡ್ಮೆಂಟ್ ಮಾಡ್ತಾರೆ. 80ನೇ ತಿದ್ದುಪಡಿ ಬರುತ್ತೆ. VVMP ಗೊತ್ತಿರ್ಲಿ. 80ನೇ ತಿದ್ದುಪಡಿ ಯಾವ್ದಕ್ಕೆ ಸಂಬಂಧ ಪಡುತ್ತೆ ಅಂತ ಕೇಳಿದ್ರೆ ಹಣಕಾಸು ಆಯೋಗಕ್ಕೆ ಸಂಬಂಧ. ಏನ್ ಹೇಳುತ್ತೆ, 80ನೇ ತಿದ್ದುಪಡಿಯನ್ನ 2000ದಲ್ಲಿ ತರ್ತಾರೆ. 80ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಕೇಂದ್ರ ಸರ್ಕಾರ ಎಲ್ಲಾ ತೆರಿಗೆಗಳನ್ನ ರಾಜ್ಯಗಳೊಂದಿಗೆ ಹಂಚಿಕೆಯನ್ನ ಮಾಡಬೇಕು. ನೀವೆಲ್ಲವನ್ನ ತಗೊಳ್ತೀರಾ, ಎಲ್ಲದ್ರಿಂದ ಹಂಚಿಕೆ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ಎಲ್ಲ ಅಂದ್ರೆ ಯಾವ್ದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಕಾರ್ಪೊರೇಷನ್ ಟ್ಯಾಕ್ಸ್ ಆಗಿರ್ಬೋದು, ಎಕ್ಸೈಸ್ ಡ್ಯೂಟಿ ಆಗಿರ್ಬೋದು, ಕಸ್ಟಮ್ಸ್ ಆಗಿರ್ಬೋದು, ಸರ್ವಿಸ್ ಟ್ಯಾಕ್ಸ್ ಆಗಿರ್ಬೋದು. ನೀವೇನ್ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಿದ್ದೀರಾ, ನಮಗೆ ರಿಟರ್ನ್ ಅನ್ನ ಅಷ್ಟು ಟ್ಯಾಕ್ಸ್ ಅನ್ನ ಕೊಡಬೇಕು ಅನ್ನೋದು 80ನೇ ತಿದ್ದುಪಡಿಯಲ್ಲಿ ಹೇಳುತ್ತೆ. ವೆರಿ ಇಂಪಾರ್ಟೆಂಟ್. 80ನೇ ತಿದ್ದುಪಡಿಯಲ್ಲಿ 1ರಿಂದ 10ರವರೆಗೆ ಏನಾಯ್ತು, ಎಲ್ಲಾ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ಬಿಟ್ಟು ಎರಡು ಟ್ಯಾಕ್ಸ್ ಅನ್ನ ಮಾತ್ರ ರಿಟರ್ನ್ ಅನ್ನ ಕೊಡ್ತಿದ್ರು. 2000 ಇಸ್ವಿಯಲ್ಲಿ 80ನೇ ಅಮೆಂಡ್ಮೆಂಟ್ ಅನ್ನ ಮಾಡೋದ್ರ ಮೂಲಕ ಇಲ್ಲಿ ನಾವು ಏನ್ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತೀವಿ ಅವುಗಳನ್ನ ರಿಟರ್ನ್ ಕೊಡಬೇಕು ಅನ್ನೋದನ್ನ ಸಂವಿಧಾನದಲ್ಲಿ ತಿದ್ದುಪಡಿ ಆಗುತ್ತೆ. ಅದಾದ ನಂತರ ಜಾರಿಗೆ ಬರುತ್ತೆ.
ಈಗ ಇಲ್ಲೊಂದು ವಿಶೇಷತೆಗಳನ್ನ ನೋಡೋದಾದ್ರೆ ಇಲ್ಲಿವರೆಗೂ ಏನಾಯ್ತು, ಇನ್ನೇನಾಯ್ತು ಅಂತ ಕೇಳಿದ್ರೆ, ಇಲ್ಲಿ ಗಮನಿಸಿ, 11ರ ಸಂಬಂಧಪಟ್ಟಾಗೆ 11ನೇ ಏನಿದೆ ಫಿನಾನ್ಸ್ ಕಮಿಷನ್, 10ರನ್ನ ಯಾಕೆ ಪ್ರತಿ ಬಾರಿ 2ರಿಂದ 3 ಬಾರಿ ನಮ್ಮ KS exam ನಲ್ಲಿ 10ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಯಾರು ಅಂತ ಕೇಳಿದ್ ಯಾಕೆ ಅಂತ ಕೇಳಿದ್ರೆ, 1ರಿಂದ 10, 10ರಲ್ಲಿ KC Pant ಇದ್ರು, ಅಲ್ಲೇನ್ ವಿಶೇಷತೆ ಆಯ್ತು 10ರವರೆಗೆ ಅನ್ನೋದು ನಮಗೆ ಗೊತ್ತಾಯ್ತು. ನೋಡಿ, ಇಲ್ಲಿ 11ಕ್ಕೆ ಸಂಬಂಧಪಟ್ಟಾಗ ನೋಡೋದಾದ್ರೆ 11ನೇ ಹಣಕಾಸು ಆಯೋಗ, ಇದರ ಅಧ್ಯಕ್ಷರಾಗಿದ್ದಂತಹ AM Khusro ಏನ್ ಮಾಡ್ತಾರೆ, ಇವರ ಅಧಿಕಾರಾವಧಿ 2000ದಿಂದ 2005. ಯಾಕೆ 5 ವರ್ಷ? 5 ವರ್ಷ ಇದೆ. ಎಷ್ಟು ಜನ ಮೆಂಬರ್ಸ್ ಇರ್ತಾರೆ? 1 + 4 ಮ್ಯಾಚಿಂಗ್ ಆಗಬೇಕು. 5 ವರ್ಷ 1 + 4 ಇದ್ದಾರೆ. ಇವರು ರಾಜ್ಯಗಳಿಗೆ ತನ್ನ ಪಾಲನ್ನ 100 ರೂಪಾಯಿ ಕಲೆಕ್ಟ್ ಮಾಡ್ಕೊಳ್ತಿದ್ದೀರಾ ಅಂದ್ರೆ, ರಾಜ್ಯಗಳು 28 ರಾಜ್ಯಗಳಿಂದ 100 ರೂಪಾಯಿ ಕಲೆಕ್ಟ್ ಮಾಡ್ತಿದ್ದೀರಾ ಅಂದ್ರೆ 28% ಕೊಡಬೇಕು ಅಂತ ಆಯ್ತು. ಯಾವಾಗ? 2000 2005ರಲ್ಲಿ. ಆಗ 29 ರಾಜ್ಯಗಳಿತ್ತು. ಈಗ ಏನ್ ಕಲೆಕ್ಟ್ ಮಾಡ್ಕೊಳ್ತೀರಾ, 28% ನ ನೀವು ಕೊಡ್ಬೇಕು. 100 ರೂಪಾಯಿ ಬಂದ್ರೆ ಅದ್ರಲ್ಲಿ 28 ರೂಪಾಯಿ ರಾಜ್ಯಗಳಿಗೆ ಹಂಚಬೇಕು. ಒಂದೊಂದು ರೂಪಾಯಿ, ಈಗ 28 ರಾಜ್ಯ ಇದೆ, ಎಲ್ಲದಕ್ಕೂ ಸಮವಾಗಿ ಕೊಡ್ಬೇಕು ಅಂತಲ್ಲ, ಟೋಟಲ್ ಆಗಿ 28% ಕೊಡ್ಬೇಕು ನೀವು. 12ನೇ ಹಣಕಾಸು ಆಯೋಗ ಬರುತ್ತೆ, ಸಿ ರಂಗರಾಜನ್ ಅವರು ಇರ್ತಾರೆ. ಇವರ ಅಧಿಕಾರಾವಧಿ 2005ರಿಂದ 2010ರವರೆಗೆ ಇರ್ತಾರೆ. ಇವರು 29.5% ಮಾಡ್ತಾರೆ. 28% ಇತ್ತು, ಈ 5 ವರ್ಷ ದಾಟಿದೆ, ಈಗ 1.5% ಅನ್ನ ಹೆಚ್ಚಳ ಮಾಡ್ತಾರೆ, 29.5% ತರ್ತಾರೆ. ಅದಾದ ನಂತರ 13ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಬರ್ತಾರೆ, ವಿಜಯ್ ಕೇಳಲ್ಕರ್. ನೆನಪಿ ಬರ್ಬೇಕು, ವಿಜಯ್ ಕೇಳಲ್ಕರ್ ಯಾರವರು? ಏನು ಇಂಡೈರೆಕ್ಟ್ ಟ್ಯಾಕ್ಸ್ ಸಂಬಂಧಪಟ್ಟಾಗೆ ಕೊಟ್ಟಂತ ವಿಜಯ್ ಕೇಳಲ್ಕರ್ ಅವ್ರು ಏನಿರ್ತಾರೆ, 2010ರಿಂದ 2015 ಅವಧಿವರೆಗೆ ಇರ್ತಾರೆ. ಇವ್ರೇನ್ ಮಾಡ್ತಾರೆ, 32% ಏರಿಕೆಯನ್ನು ಮಾಡ್ತಾರೆ, 32% ತಗೊಂಡು ಹೋಗ್ತಾರೆ. 14ನೇ ಹಣಕಾಸು ಆಯೋಗ ಏನಿದೆ, YV Reddy ಅವರ ಇರ್ತಾರೆ, 2015ರಿಂದ 2020ರ ಅವಧಿವರೆಗೆ ಇರ್ತಾರೆ. ಇವ್ರೇನ್ ಮಾಡ್ತಾರೆ, 42% ತಗೊಂಡೋಗ್ತಾರೆ. ಗ್ರೂಪ್ ಸಿ ಎಕ್ಸಾಮ್ ನಲ್ಲಿ ಕೇಳಿದ್ದು, 14ನೇ ಹಣಕಾಸು ಆಯೋಗ ಎಷ್ಟು ಪರ್ಸೆಂಟೇಜ್ ಅನ್ನ ಹೆಚ್ಚಳ ಮಾಡ್ತು ಅಂತ ಕೇಳಿದ್ರೆ 10% ಹೆಚ್ಚಳ ಮಾಡ್ತು. ಗೊತ್ತಿರ್ಲಿ, 10%. 14ನೇ ಹಣಕಾಸು ಆಯೋಗ 10%, 32 ಎಷ್ಟು ಮಾಡಿದ್ರು 42 ತಗೊಂಡೋಗ್ತಾರೆ. 15ನೇ ಹಣಕಾಸು ಆಯೋಗ ವೆರಿ ಇಂಪಾರ್ಟೆಂಟ್, ಪ್ರೆಸೆಂಟ್ ಇರುವಂತದ್ದು NK Singh ರವರ ನೇತೃತ್ವದಲ್ಲಿ ಇರುತ್ತೆ ಇವರ ಅಧ್ಯಕ್ಷತೆ. ಇವರ ಅಧಿಕಾರಾವಧಿಯನ್ನ ಕೇಳಿದಾರೆ ಎಕ್ಸಾಮ್ ನಲ್ಲಿ, ಎಲ್ಲಿಂದ ಎಲ್ಲಿವರೆಗೆ ಅಂತ ಕೇಳಿದ್ದಾರೆ. ಕೋವಿಡ್ ಇರೋದ್ರಿಂದ ಒಂದು ವರ್ಷ ಎಕ್ಸ್ಟೆಂಡ್ ಅನ್ನ ಮಾಡ್ತಾರೆ, 2021ರಿಂದ 2026ರವರೆಗೆ. ಇಲ್ಲಿ 42% ಇತ್ತು, 41% ಮಾಡಿದ್ರು. ಇವುಗಳನ್ನ ನೋಡಿದ್ರೆ ಏನ್ ವ್ಯತ್ಯಾಸ ಅನ್ಸ್ತು, ಏನ್ ಇಂಪಾರ್ಟೆಂಟ್ ಅಂತ ಅನ್ಸ್ತು? ಎಲ್ರು ಜಾಸ್ತಿ ಮಾಡಿದ್ದಾರೆ, ಆದ್ರೆ ಯಾರು? NK Singh 41% ಮಾಡಿದ್ರು. ಇದು ಯಾಕೆ ಅನ್ನೋ ಕ್ವಶನ್ ಈಗಾಗ್ಲೇ ಬಂದಿದೆ.
ಇತ್ತೀಚೆಗೆ ನೂತನವಾದಂತ ಕೇಂದ್ರಾಡಳಿತ ಪ್ರದೇಶ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ಅನ್ನ ಏನ್ ಮಾಡ್ತಾರೆ, ಅವುಗಳ ಅಭಿವೃದ್ಧಿಗೋಸ್ಕರ 1% ಅನ್ನ ಅಲ್ಲಿ ತೆಗೆದಿಟ್ಟಿದ್ದಾರೆ. ಅದನ್ನು ಕೂಡ ಚರ್ಚೆ ಮಾಡೋಣ. ಈಗ ಇಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ವಿ. ಯಾವಾಗ ನೋಡಿದ್ರೆ ದಿನ ಎಕನಾಮಿಕ್ಸ್ ಕೇಳಿ ಕೇಳಿ ಬೇಜಾರಾಗಿರುತ್ತಲ್ವಾ, ಒಂದ್ ಸಣ್ಣ ಕಥೆಯನ್ನ ಮಾತಾಡೋಣ. ಈ ಕತೆ ಏನಿದೆ, ಯಾರ ಕಥೆಯನ್ನ ಅರ್ಥ ಮಾಡ್ಕೊಳ್ತೀರೋ ಅವರಿಗೆ ಕಡಿಮೆ ಅಂದ್ರೂ 3ರಿಂದ 4 ಮಾರ್ಕ್ಸ್ ಸಿಗತ್ತೆ. ಯಾವ್ದಾದ್ರು ಎಕ್ಸಾಮ್ ಅನ್ನ ಅಟೆಂಡ್ ಮಾಡಿದ್ರೆ 3ರಿಂದ 4 ಮಾರ್ಕ್ಸ್, ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಾಗೆ ಅಥವಾ ಎಕ್ಸಾಮ್ ಸಂಬಂಧಪಟ್ಟಾಗ ಹೋದ್ರೆ 3ರಿಂದ 4 ಸಿಗತ್ತೆ. ಹಾ, ಸಿಗತ್ತೆ. ಸಣ್ಣ ಕತೆ. ಪ್ರತಿಯೊಬ್ಬ ವ್ಯಕ್ತಿಯ ಆಸೆ ಇರುತ್ತೆ, ಒಂದ್ ದೊಡ್ಡ ಶ್ರೀಮಂತನಾಗ್ಬೇಕು ಅಂತ ಹೇಳ್ಬಿಟ್ಟು ಆಸೆ ಇರುತ್ತೆ. ಯಾರಿಗಾದ್ರೆ ನಾ ತುಂಬಾ ಕಡು ಬಡವ ಆಗ್ಬೇಕು, ಎಲ್ರ ಮುಂದೆ ಬೇಡ್ಬೇಕು ಅಂತ ಆಸೆ ಇರುತ್ತಾ? ಇಲ್ಲ. ಇದೆಯಾ? ಇರಬಹುದು. ಇಲ್ಲೆಲ್ಲ ಬಹಳ ವಿಚಿತ್ರವಾಗಿರ್ತೀರಲ್ವಾ, ಸಿಗರೇಟ್ ಇಲ್ಲ ಬೀಡಿ, ಆ ತರ ಇದೆ. ಖಂಡಿತ ಯಾವತ್ತೂ ಮರೆಯೋದಿಲ್ಲ. ಸಿಗರೇಟಿಗೆ ಬೆಲೆ ಜಾಸ್ತಿ ಆದ್ರೆ ಏನ್ ಮಾಡ್ತೀರಾ ಅಂತ ನಾನು ನಿನ್ ಯಾವತ್ತೂ ಕೇಳೋದಿಲ್ಲ. ನನ್ನಲ್ಲಿ ಬದಲಾವಣೆ ನಾ ತಗೊಂಡಿದ್ದೀನಿ. Next please. ಈಗ ಅಂದ್ರೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಕಥೆನ ಅರ್ಥ ಮಾಡ್ಕೊಳ್ಳಿ. ನಾನು ಏನ್ ಮಾತಾಡ್ತಿದ್ದೀನೋ, ನಾನು ಬೌಂಡ್ರಿ ಒಳಗೆ ಮಾತಾಡ್ತಾ ಇದ್ದೀನಿ. ಸಣ್ಣ ಕತೆ ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮಿಗೆ ಬಹಳ ಏನಾಗುತ್ತೆ ಮಾರ್ಕ್ಸ್ ಅನ್ನ ಕೊಡುತ್ತೆ. ಪ್ರತಿಯೊಬ್ಬನ ಆಸೆ ದೊಡ್ಡ ಶ್ರೀಮಂತನಾಗ್ಬೇಕು ಅಂತ ಆಸೆ ಇರುತ್ತೆ. ಒಬ್ಬ ವ್ಯಕ್ತಿಗೂ ಕೂಡ ದೊಡ್ಡ ಆಸೆ ಏನು, ದೊಡ್ಡ ಶ್ರೀಮಂತನಾಗ್ಬೇಕು, ಅಥವಾ ಶ್ರೀಮಂತ ಅಂದ್ರೆ ಆ ರಾಜ್ಯದ ದೊಡ್ಡ ರಾಜನಾಗ್ಬೇಕು ಅನ್ನೋ ಆಸೆ ಇರುತ್ತೆ. ದಾರಿಯಲ್ಲಿ ಹೀಗೆ ನಡ್ಕೊಂಡು ಹೋಗ್ತಿರ್ತಾನೆ. ಹೋಗುವಂತ ಸಂದರ್ಭದಲ್ಲಿ ಒಬ್ರು ಋಷಿಮುನಿ ಯೋಗಿಗಳು ಕೂತಿರ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಆ ವ್ಯಕ್ತಿ ಹೋಗ್ಬಿಟ್ಟು ಕೇಳ್ತಾನೆ, ಸ್ವಾಮಿ, ಯೋಗಿ ಹತ್ರ ಕೇಳ್ತಾರೆ, ಸ್ವಾಮಿ ದೊಡ್ಡ ಶ್ರೀಮಂತನಾಗ್ಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಆಗ ಯೋಗಿ ಹೇಳ್ತಾರೆ, ನೋಡು, ನಾನು ಹೇಳುವಂಥದ್ದು ನಿನಗೆ ಮಾಡೋದು ಕಷ್ಟ. ಸರಿ, ಏನ್ ಹೇಳಿ ಸ್ವಾಮಿ, ನಾನ್ ಮಾಡ್ತೀನಿ. ಯಾರು ವ್ಯಕ್ತಿ ಯಾರ ಹತ್ರ ಹೋಗ್ತಿರ್ತಾನೆ, ಹೋದಂತ ಸಂದರ್ಭದಲ್ಲಿ ಯಾರು ಸಿಗ್ತಾರೆ? ಯೋಗಿ ಸಿಗ್ತಾನೆ. ಯೋಗಿ ಸಿಗ್ತಾರೆ, ಅವ್ರ ಹತ್ರ ಕೇಳ್ತಾನೆ ಏನ್ ಮಾಡ್ಬೇಕು. ಹಾ, ಪ್ಲೀಸ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಈಗ ಆ ವ್ಯಕ್ತಿ ಕೇಳ್ತಾರೆ ಏನಾಗ್ಬೇಕು ಅಂತ ಕೇಳಿದಾಗ, ನೀನ್ ಮಾಡೋದು ಕಷ್ಟ ಆಗುತ್ತೆ. ಸರಿ ಹೇಳಿ ಯೋಗಿಗಳೇ, ನಾನು ಏನಾದ್ರು ಮಾಡ್ತೀನಿ. ನೋಡು, ನೀನೇನ್ ಮಾಡ್ಬೇಕು ಅಂದ್ರೆ ಎಲ್ಲವನ್ನ ಬಿಟ್ಟು ನೀನು ಸಂತನಾಗಬೇಕು, ಒಳ್ಳೆ ಸಂತನಾಗಬೇಕು. ಇದಾದಾಗ ನಿನಗೇನಾಗತ್ತೆ ಅಂತ ಕೇಳ್ತಾನೆ. ನೋಡಿ, ಸಂತನಾದ್ರೆ ನೀನು ಎಲ್ಲವನ್ನ ಪಡ್ಕೊಳ್ಬಹುದಾ ಅಂತ ಕೇಳ್ತಾನೆ. ಸರಿ, ಪಡ್ಕೊಳ್ಬಹುದು. ಖುಷಿ ಆಗ್ತಾನೆ. ಮತ್ತೆ ಏನೋ ಒಂದು ಡೌಟ್ ಬರುತ್ತೆ, ಕೇಳ್ತಾನೆ, ನಾನು ಒಳ್ಳೆಯ ಸಂತನಾಗಿದ್ದೀನಿ ಅಂತ ನನಗೆ ಹೇಗ್ ಗೊತ್ತಾಗತ್ತೆ? ನಾನೊಬ್ಬ ಒಳ್ಳೆ ಸಂತನಾಗಿದ್ದೀನಿ ಅಂತ ನನಗೆ ಹೇಗ್ ಗೊತ್ತಾಗತ್ತೆ? ನಿನ್ನ ಮುಖ ಚಂದ್ರನಂತೆ ಪ್ರಕಾಶಿಸುತ್ತೆ ಅಂತಾನೆ. ನಿನ್ ಮುಖ ಚಂದ್ರನಂತೆ ಪ್ರಕಾಶಿಸುತ್ತೆ. ಬಹಳ ಖುಷಿ ಆಗ್ತಾನೆ. ಇದೇ ತರ, ಇದೇ ತರ ಖುಷಿ ಆಗ್ತಾನೆ. ಖುಷಿ ಆಗ್ಬಿಟ್ಟು ಹೋಗ್ತಾ ಮತ್ತೆ ಯೋಗಿ ಕರೀತಾರೆ, ಬಾ ಇಲ್ಲಿ, ನೀನು ಇವುಗಳನ್ನ ಏನಾಗ್ಬೇಕು, ಮುಖ ಚಂದ್ರನಂತೆ ಪ್ರಕಾಶಿಸಿದ್ರೆ ಏನಾಗ್ತಾನ ಅವನು?
ಸಂತನ ಆಗ್ಬೇಕು. ಸಂತ ಆದಾಗ ಏನಾಗತ್ತೆ? ಮುಖ ಚಂದ್ರನಂತೆ ಪ್ರಕಾಶಿಸುತ್ತೆ. ಆಗ ಅವನೇನಾಗ್ತಾನೆ? ರಾಜ ಆಗ್ತಾನೆ. ರಾಜ ಆಗ್ತಾನೆ, ಖುಷಿ ಆಗತ್ತೆ, ಹೋಗ್ತಿರ್ತಾನೆ. ಮತ್ತೆ ಕರೀತಾರೆ, ಬಾ ಇಲ್ಲಿ, ನೀನ್ ಇದನ್ನೆಲ್ಲ ಆಗ್ಬೇಕು ಅಂದ್ರೆ, ನಿನ್ ಮುಖ ಚಂದ್ರನಂತೆ ಪ್ರಕಾಶಿಸ್ಬೇಕು ಅಂದ್ರೆ, ನೀನ್ ಸಂತ ಆಗ್ಬೇಕು ಅಂದ್ರೆ, ನಿನ್ ಮುಖ ಪ್ರಕಾಶ, ನೀ ರಾಜ ಆಗ್ಬೇಕು ಅಂದ್ರೆ, ನೀನ್ ಎಲ್ಲವನ್ನ ಏನ್ ಮಾಡ್ಬೇಕು? ತ್ಯಾಗವನ್ನ ಸ್ಯಾಕ್ರಿಫೈಸ್ ಮಾಡ್ಬೇಕು ಅಂತ. ಇದೇ ಕತೆ, ಇಷ್ಟೇ ಕತೆ. 5 marks. Niyogi, K C Neogy, K Santhanam, A K Chand, Rajamannar, Mahavir Tyagi. Order.